Hi everyone, welcome back to my channel. ಇವತ್ತೊಂದು ಹೊಸ ರೀತಿಯ ಕ್ರೋಶ ಕುಚ್ಚು ಡಿಸೈನ್ನ ತೋರಿಸ್ತಾ ಇದ್ದೀನಿ. ನಾನು ಸ್ಯಾಂಪಲ್ ಪೀಸಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಸೀರೆಗೆ ಹಾಕೋತಿದ್ರೆ ಪಲ್ಲು ರೈಟ್ ಸೈಡ್ ಸ್ಟಾರ್ಟಿಂಗಲ್ಲೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಈ ಡಿಸೈನ್ಗೆ ನಾನು 10 ನಂಬರ್ ನೀಡಲ್ನ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ 6 ಎಳೆ ದಾರನ ಗಂಟಾಕಿಟ್ಕೊಂಡಿದ್ದೀನಿ. ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲಲ್ಲಿ ಪ್ಲೇಲಿಸ್ಟ್ ಮಾಡ್ಕೊಂಡಿದ್ದೀನಿ ಕ್ರೋಶ ಕುಚ್ಚಿದ್ದು, ಸೊ ನೀವು ನೋಡಿ ಕಲಿಬೋದು. ಈ ಡಿಸೈನ್ನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟಿಂಗಲ್ಲಿ ನಾನು ಒಂದು ಲಾಕ್ನ ಹಾಕ್ಕೋತಾ ಇದ್ದೀನಿ. ಲಾಕ್ನ ಹಾಕಿ ಪಕ್ಕದಲ್ಲೇ ಮತ್ತೊಂದು ಲಾಕ್ನ ಹಾಕ್ಕೋತಾ ಇದ್ದೀನಿ. ಸೊ ಎರಡು ಸತಿ ಲಾಕ್ನ ಮಾಡೋದ್ರಿಂದ ಸೆಕ್ಯೂರ್ ಆಗಿರುತ್ತೆ. ಸೊ ನೆಕ್ಸ್ಟ್ ಅಲ್ಲಿಂದ 5 ಚೈನ್ನ ಹಾಕ್ಕೋತಾ ಇದ್ದೀನಿ ನಾನು. ನೀವು ಕೂಡ ಈ ಕುಚ್ಚು ಬರುತ್ತೆ ಈ 5 ಚೈನಲ್ಲಿ, ನೀವು 4 ಚೈನ್ ಆದರೂ ಹಾಕೋಬೋದು, ನಿಮ್ಮಿಷ್ಟ. ಸೊ ನಾನಿಲ್ಲಿ 5 ಚೈನ್ ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಬಟ್ಟೆಗೆ ಲಾಕ್ನ ಮಾಡ್ಕೋತಾ ಇದ್ದೀನಿ. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಬಟ್ಟೆಗೆ ಲಾಕ್ನ ಮಾಡ್ಕೋತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಮತ್ತೊಂದು ಸಲ ಲಾಕ್ನ ಮಾಡ್ಕೋಬೇಕು. ಪಕ್ಕದಲ್ಲೇ ಮತ್ತೊಂದು ಸಲ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿದ ಮೇಲೆ 1 2 3 4 5 6 7 and 8, 8 ಚೈನ್ಗಳನ್ನ ಹಾಕೋತಾ ಇದ್ದೀನಿ. ಇಲ್ಲಿ 8 ಚೈನ್ ಹಾಕಿ ಸೂಜಿಗೆ 2 ಸತಿ ದಾರನ ಸುತ್ಕೋಬೇಕು. 2 ಸತಿ ದಾರನ ಸುತ್ತಿ ಮೊದಲು ಸ್ಟ್ರೈಟಾಗಿ ನೋಡಿ ಎಷ್ಟಕ್ಕೆ ಬರುತ್ತೆ ಅಂತ. ಇಲ್ಲಿ ನಾವು ಈ 8 ಚೈನನ್ನು 5 ಚೈನ್ ಎಲ್ಲಿಗೆ ಬರುತ್ತೋ ಅಷ್ಟು ಗ್ಯಾಪ್ಗೆ ನಾವಿಲ್ಲಿ ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. 8 ಚೈನ್ ಹಾಕಿ ಸೂಜಿಗೆ 2 ಸತಿ ದಾರನ ಸುತ್ಕೋಬೇಕು. ದಾರನ ಸುತ್ತಕೊಂಡು 5 ಚೈನ್ ಗ್ಯಾಪ್ ಆಗುವಷ್ಟು, 5 ಚೈನ್ ಎಷ್ಟು ತನಕ ಬರುತ್ತೋ ಅಷ್ಟು ಗ್ಯಾಪ್ಗೆ ನಾವಿಲ್ಲಿ ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಅಲ್ಲಿಂದ 4 ಚೈನ್ನ ಹಾಕೋಬೇಕು. ತ್ರಿಬಲ್ ಕ್ರೋಶ ಆದಮೇಲೆ 4 ಚೈನ್ನ ಹಾಕ್ಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಆ 8 ಚೈನ್ಗಳನ್ನ ಹಾಕಿರ್ತೀವಲ್ಲ, ಅದರಲ್ಲಿ 4ನೇ ಚೈನು ಲೆಕ್ಕ ಮಾಡ್ಕೊಳ್ಳಿ. ಅಲ್ಲಿ 4ನೇ ಚೈನಿಗೆ ಈ 4 ಚೈನ್ನ ಲಾಕ್ ಮಾಡ್ಕೋಬೇಕು. 8 ಚೈನ್ ಹಾಕೋಬೇಕು. ಸೂಜಿಗೆ 2 ಸತಿ ದಾರ ಸುತ್ತಕೊಂಡು ಟ್ರಿಪಲ್ ಕ್ರೋಶ ಕಂಬ 5 ಚೈನ್ ಆಗೋಷ್ಟು ಗ್ಯಾಪಲ್ಲಿ ತ್ರಿಬಲ್ ಕ್ರೋಶ ಕಂಬ ಹಾಕಿ 4 ಚೈನ್ನ ಹಾಕಿ 8 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿ 8 ಚೈನಲ್ಲಿ 4th ಕೈಗೆ ನಾವು ಲಾಕ್ನ ಮಾಡಿಕೊಂಡು ಫ್ರಂಟ್ ಸೈಡ್ಗೆ ತಿರುಗಿಸಿ ಒಂದು ಚೈನ್ನ ಹಾಕಬೇಕು. ಅದಾದಮೇಲೆ ಈ 4 ಚೈನ್ 4 ಚೈನ್ 2 ಸತಿ ಒಂದು ರೌಂಡ್ ಶೇಪಲ್ಲಿ ಬಂದಿರುತ್ತೆ. ಅದರ ಮೊದಲನೇ 4 ಚೈನ್ಗೆ ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕು. ಅರ್ಥ ಆಗ್ತಾಯಿದೆ ಅನ್ಕೋತೀನಿ.
ಅರ್ಥ ಆಗಲಿಲ್ಲ ಅಂದರೆ ವಿಡಿಯೋನ ಕ್ಲಿಯರಾಗಿ ನೋಡಿ, ಹಾಗೆ ಮತ್ತೊಂದು ಸಲ ವಿಡಿಯೋನ ಸ್ವಲ್ಪ ಹಿಂದಕ್ಕೆ ಹೋಗಿ ನೋಡ್ಕೊಳ್ಳಿ. ಸೂಜಿಗೆ ಒಂದು ಸತಿ ದಾರ ಸುತ್ತಿ 4 ಚೈನ್ ಗ್ಯಾಪ್ ಒಳಗೆ ಹೋಗಬೇಕು. ದಾರ ತಂದು 3 ದಾರ ಇರುತ್ತೆ ನೀಡಲ್ ಮೇಲೆ, ಆ 3 ದಾರನ ಒಟ್ಟಿಗೆ ಮಾಡ್ಕೋಬೇಕು. ಹಾಫ್ ಡಬಲ್ ಕ್ರೋಶ 4 ಚೈನ್ ಗ್ಯಾಪ್ಗೆ ನಾವಿಲ್ಲಿ ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕು. ಈ 4 ಚೈನ್ ಗ್ಯಾಪಲ್ಲಿ ನಾನು ಒಟ್ಟು 10 ಹಾಫ್ ಡಬಲ್ ಕ್ರೋಶನ ಮಾಡ್ಕೋತೀನಿ. ಒಟ್ಟು 10 ಹಾಫ್ ಡಬಲ್ ಕ್ರೋಶನ ಮಾಡ್ಕೋತೀನಿ. ನೀವು ಕೂಡ ಈ ಒಂದು 4 ಚೈನ್ ಗ್ಯಾಪಲ್ಲಿ 10 ಹಾಫ್ ಡಬಲ್ ಕ್ರೋಶನೇ ಮಾಡ್ಕೊಳ್ಳಿ. ಚೂರು ಸ್ಪೇಸ್ ಕನ್ಸಿಸ್ಟೆನ್ಸಿ ಸ್ವಲ್ಪ ಕೆಳಗಡೆ ಜರುಗಿಸ್ಕೊಳ್ಳಿ. ಸೊ ನೀಟಾಗಿ ನಿಮಗೆ 10 ಡಬಲ್ ಕ್ರೋಶಗಳು, ಹಾಫ್ ಡಬಲ್ ಕ್ರೋಶಗಳು ಇಲ್ಲಿ ಬರುತ್ತೆ. ನೀಟಾಗಿ ಹಾಕೋಬೋದು. ಇಲ್ಲಿ 4 ಚೈನ್ ಗ್ಯಾಪಲ್ಲಿ 10 ಹಾಫ್ ಡಬಲ್ ಕ್ರೋಶ ಸೂಜಿಗೆ ಒಂದು ಸತಿ ದಾರಾನ ಸುತ್ಕೋಬೇಕು. ಚೈನ್ ಗ್ಯಾಪಲ್ಲಿ ಹೋಗಿ ದಾರಾನ ತಂದು ನೀಡಲ್ ಮೇಲೆ 3 ದಾರ ಇರುತ್ತೆ, ಆ 3 ದಾರನ ಒಟ್ಟಿಗೆ ಒಂದು ಮಾಡ್ಕೋಬೇಕು. ಇದನ್ನು ಹಾಫ್ ಡಬಲ್ ಕ್ರೋಶ ಅಂತ ಕರಿತೀವಿ. ಸೊ ಇಲ್ಲಿ ಹಾಫ್ ಡಬಲ್ ಕ್ರೋಶ ಆದಮೇಲೆ ನೋಡಿ, ಇಲ್ಲಿ ಕೆಳಗಡೆ ಇರೋ ಇನ್ನೊಂದು 4 ಚೈನ್ ಇದೆ ಅಲ್ಲ, ಸೊ ಅದಕ್ಕೂ ನಾವಿಲ್ಲಿ ಹಾಫ್ ಡಬಲ್ ಕ್ರೋಶ ಸ್ವಲ್ಪ ಹಾಗೆ ಬಗ್ಗಿಸ್ಕೊಳ್ಳಿ ಕೆಳಗಡೆ ಸೈಡ್ಗೆ. ನೋಡಿ ನಾನು ಏನು ಮಾಡ್ತಾಯಿದ್ದೀನಿ ಅನ್ನೋ ವೀಡಿಯೋನ ಕ್ಲಿಯರಾಗಿ ನೋಡಿ. ಚೂರು ಬಗ್ಗಿಸ್ಕೊಂಡ್ರೆ ನಮಗೆ ಅದು ನೀಟಾಗಿ ಅಲ್ಲಿ ಕೂಡ ಹಾಫ್ ಡಬಲ್ ಕ್ರೋಶಗಳನ್ನ ಮಾಡ್ಕೋಬೋದು. ನೀಡಲ್ಗೆ ಒಂದು ಸತಿ ದಾರ ಸುತ್ತಬೇಕು, 4 ಚೈನ್ ಗ್ಯಾಪ್ ಒಳಗೆ ಹೋಗಿ ದಾರಾನ ತರಬೇಕು, ನೀಡಲ್ ಮೇಲಿರೋ 3 ದಾರಗಳನ್ನ ಒಟ್ಟಿಗೆ ಒಂದು ಮಾಡ್ಕೋಬೇಕು. ಇಲ್ಲಿ ಕೂಡ ಒಟ್ಟು 10 ಹಾಫ್ ಡಬಲ್ ಕ್ರೋಶಗಳನ್ನ ಮಾಡ್ಕೋಬೇಕು. ಒಂದು ಆರ್ಚನ ನೀವು ಮಾಡಿದ್ರಿಂತಂದರೆ ಮತ್ತು ನೀವು ಸೀರೆ ಪೂರ್ತಿ ಯಾವುದೇ ರೀತಿ ನೀವು ವಿಡಿಯೋನ ನೋಡೋ ಅವಶ್ಯಕತೆಯೇ ಇರಲ್ಲ, ಡೈರೆಕ್ಟಾಗಿ ನೀವೇ ಮಾಡ್ಕೊಂಡು ಹೋಗ್ತೀರ. ಒಂದು ಸಲ ಗಮನ ಇಟ್ಟು ಇದನ್ನು ನೋಡ್ಕೊಳ್ಳಿ. ಸೊ ಬಿಗಿನರ್ಸ್ ಕೂಡ ಇದನ್ನು ಈಸಿಯಾಗಿ ಮಾಡ್ಕೋಬೋದು. ಇಲ್ಲೇ ಕೂಡ 4 ಚೈನ್ ಗ್ಯಾಪ್ಗೆ 10 ಹಾಫ್ ಡಬಲ್ ಕ್ರೋಶಗಳನ್ನ ಮಾಡ್ಕೋತೀನಿ. ನೀವು ಕೂಡ ಇದೇ ರೀತಿ 4 ಚೈನ್ ಗ್ಯಾಪ್ಗೆ 10 ಹಾಫ್ ಡಬಲ್ ಕ್ರೋಶಗಳನ್ನ ಮಾಡ್ಕೊಳ್ಳಿ.
ಸೊ ಇಲ್ಲಿ ಕಂಪ್ಲೀಟ್ ಆಗಿದೆ ನೋಡಿ. ಇದನ್ನು ಚೂರು ಕ್ಲಿಯರ್ ಮಾಡಿದಾಗ ಹೀಗೆ ಫೋಲ್ಡೆಡ್ ಥರ ಅನಿಸುತ್ತೆ ನಿಮಗೆ. ಸೊ ಇದನ್ನು ಕರೆಕ್ಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಬಂದಿರುತ್ತೆ. ಸೊ ಇಲ್ಲಿ ಒಂದು ಚೈನ್ನ ಹಾಕ್ಕೊಳ್ಳಿ. ಒಂದು ಚೈನ್ನ ಹಾಕಿಬಿಟ್ಟು ಇವಾಗ ನೀಟ್ ಬರುತ್ತೆ ಒಂದು ಚೈನ್ ಹಾಕ್ಕೊಂಡಾಗ. ಇಲ್ಲಿ ಕೆಳಗಡೆ 4 ಚೈನ್ ಇರುತ್ತೆ ಅಲ್ವಾ, ಕೆಳಗಡೆ ಒಂದು 4 ಚೈನ್ ಹಾಗೆ ಇರುತ್ತೆ. ಸೊ ಅಲ್ಲಿಗೆ ಹೋಗಿ ದಾರಾನ ತಂದು ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿ ಮಿಡ್ಲಲ್ಲಿ ಸ್ವಲ್ಪ ಸ್ಪೇಸ್ ಇರುತ್ತೆ ಹಾಗೆ. ಸೊ ಅಲ್ಲಿ ಕೂಡ ನಾವು ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಎರಡು ಹಾಫ್ ಡಬಲ್ ಕ್ರೋಶ ಮೇಲ್ಗಡೆಯಿಂದ ಹಾಗೆ ಕೆಳಗಡೆ ಕೂಡ ನಾವು ಮಾಡಿರ್ತೀವಿ. ಅಲ್ಲಿ ಮಿಡಲ್ ಸ್ಪೇಸಲ್ಲಿ ಹೋಗಿ ದಾರ ತಂದು ಎರಡು ದಾರನ ಒಂದು ಮಾಡ್ಕೋಬೇಕು. ಇಲ್ಲಿ ಒಂದು ಸಿಂಗಲ್ ಕ್ರೋಶನ ಹಾಕೋಬೇಕು. ಸೊ ಅದು ಸ್ವಲ್ಪ ಶೇಪ್ ಅನ್ನೋದು ಕ್ಲಿಯರ್ ಬರುತ್ತೆ. ಅಲ್ಲಿಂದ ನೆಕ್ಸ್ಟು 2 ಚೈನ್ನ ಹಾಕ್ಕೊಂಡು ಏನು ನಾವು ಹಾಫ್ ಡಬಲ್ ಕ್ರೋಶ ಮಾಡಿರ್ತೀವಲ್ಲ ಅಲ್ಲಿಗೆ ಕಂಬಗಳನ್ನ ಮಾಡ್ಕೋಬೇಕು. ಸೂಜಿಗೆ ಒಂದು ಸತಿ ದಾರ ಸುತ್ತಬೇಕು. ಹಾಫ್ ಡಬಲ್ ಕ್ರೋಶಗಳ ಮೇಲೆ ಹೋಲ್ಗಳಿರುತ್ತೆ, ಚೈನ್ ಗ್ಯಾಪು. ಸೊ ಅಲ್ಲಿ ಹೋಗಿ ದಾರ ತಂದು ಎರಡು ದಾರ ಒಂದು ಮಾಡ್ಕೋಬೇಕು, ಮತ್ತೆರಡು ದಾರನ ಒಂದು ಮಾಡ್ಕೋಬೇಕು. ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕು. ಇಲ್ಲಿ ಮೊದಲ 10 ಹಾಫ್ ಡಬಲ್ ಕ್ರೋಶಗಳ ಮೇಲೆ ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕು. ಮೊದಲ 10 ಹಾಫ್ ಡಬಲ್ ಕ್ರೋಶಗಳ ಮೇಲೆ ಡಬಲ್ ಕ್ರೋಶಗಳನ್ನ ಮಾಡ್ಕೊಂಡು ಹೋಗಬೇಕು. ಇದೊಂಥರ ಡಿಫ್ರೆಂಟ್ ಆಗಿದೆ ಡಿಸೈನು. ಇದು ಲೀಫ್ ಶೇಪಲ್ಲಿ ಬರುತ್ತೆ ಸ್ವಲ್ಪ. ಸೊ ನೀವು ಕೂಡ ಒಂದ್ಸಲ ಈ ಡಿಸೈನ್ನ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ಹಾಗೆ ಸಾರಿ ಕುಚ್ಚು ಹಾಗೆ ಆ್ಯರಿ ವರ್ಕ್ ಎರಡನ್ನು ಕೂಡ ಆನ್ಲೈನ್ ಕ್ಲಾಸ್ ಅವೈಲೇಬಲ್ ಇದೆ. ಸೊ ಸ್ಕ್ರೀನ್ ಮೇಲೆ ನಂಬರ್ನ ಕೊಟ್ಟಿರ್ತೀನಿ, ಯಾರಿಗಾದ್ರೂ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗ್ಬೋದು. ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಇಂಟ್ರೆಸ್ಟ್ ಇರುವವರು ಕೂಡ ಈ ವಿಡಿಯೋನ ನೋಡಿ ಜಾಯಿನ್ ಆಗಲಿ. ಮನೆಯಿಂದನೇ ಇದ್ಕೊಂಡು ನೀವು ನಿಮ್ಮ ಬಿಸ್ನೆಸ್ಸನ್ನು ಆರಂಭಿಸ್ಬೋದು. 10 ಹಾಫ್ ಡಬಲ್ ಕ್ರೋಶ ಆದಮೇಲೆ ಸೂಜಿಗೆ 2 ಸತಿ ದಾರನ ಸುತ್ಕೋಬೇಕು. 10 ಡಬಲ್ ಕ್ರೋಶ ಆದಮೇಲೆ ಸೂಜಿಗೆ 2 ಸತಿ ದಾರ ಸುತ್ತಿ ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. 3 ತ್ರಿಬಲ್ ಕ್ರೋಶ ಕಂಬ, ಒಟ್ಟು 10 ಡಬಲ್ ಕ್ರೋಶ ಕಂಬ, 3 ತ್ರಿಬಲ್ ಕ್ರೋಶ ಕಂಬ.
ನಿಮಗೆ ಕೌಂಟ್ ಮಿಸ್ ಆಗುತ್ತೆ ಅಂದರೆ ನಾನು ಯಾವ ರೀತಿ ಮಾಡ್ಕೊಂಡು ಹೋಗಿದ್ದೀನಿ ಅನ್ನೋದನ್ನು ವಿಡಿಯೋ ನೋಡ್ತಾ ನೋಡ್ತಾ ನೀವು ನೋಟ್ ಮಾಡ್ಕೊಂಡು ಹೋಗಿ. ಸೊ ಅವಾಗ ನಿಮಗೆ ಈಸಿ ಆಗುತ್ತೆ. ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ಸೊ ಇದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ, ಅಂದರೆ ಎಳಿಬಾರ್ದು. ಸೊ ಅಲ್ಲಿ ನೆಕ್ಸ್ಟ್ ತ್ರಿಬಲ್ ಕ್ರೋಶ ಕಂಬನ ಮಾಡಿರ್ತೀವಲ್ಲ ನಾವು, ಸೊ ಅಲ್ಲಿಂದ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೋಬೇಕು. ಬ್ಯಾಕ್ ಸೈಡಲ್ಲಿ ತ್ರಿಬಲ್ ಕ್ರೋಶ ಕಂಬ ಇದೆಯಲ್ಲ, ಸೊ ಅಲ್ಲಿಂದ ಅಲ್ಲಿಗೆ ನಾವು ಪಾಯಿಂಟ್ ಔಟ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಅದನ್ನು ಲಾಕ್ನ ಮಾಡ್ಕೋಬೇಕು. ಅಲ್ಲಿಂದ ಮತ್ತೆ ಒಂದು ಸಿಂಗಲ್ ಕ್ರೋಶ ಹಾಕಿ 5 ಚೈನ್ನ ಹಾಕೋಬೇಕು. 5 ಚೈನ್ ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಬಟ್ಟೆಗೆ ಲಾಕ್ನ ಮಾಡ್ಕೋಬೇಕು. ಬಟ್ಟೆಗೆ ಲಾಕ್ನ ಮಾಡಿ ಪಕ್ಕದಲ್ಲಿ ಮತ್ತೊಂದು ಸಿಂಗಲ್ ಕ್ರೋಶನ ಹಾಕೋಬೇಕು. ನೋಡಿ ಈ ರೀತಿ ಬರುತ್ತೆ. ಇದು ಎದ್ದ ಥರ ಕಾಣಿಸುತ್ತೆ ನಿಮಗೆ. ಸೊ ಇದು ನೀಟಾಗಿ ನೀವು ಒಂದು ಸರಸ್ ನೀಟಾಗಿ ಕೂರಿಸ್ಕೊಂಡ್ರೆ ಸೊ ಅದು ಮತ್ತೆ ಅದು ಮೂವ್ ಆಗಲ್ಲ. ಸೊ ಹಾಗೆ ಮೂವ್ ಆಗ್ತಾ ಇದೆ ಅಂತಂದರೆ ಒಂಚೂರು ಗಮ್ ಪೇಸ್ಟ್ ಮಾಡಿ ಇಲ್ಲಿ ನೀವು ಸ್ಟಿಕ್ನ ಮಾಡ್ಬೋದು. ಫೈನಲಾಗಿ ನೀವು ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ಎಲ್ಲೂ ಸ್ಕಿಪ್ ಮಾಡಬೇಡಿ ವಿಡಿಯೋನ, ಪೂರ್ತಿ ವಿಡಿಯೋ ನೋಡಿ. ಸೊ ಇಲ್ಲಿನ ಮತ್ತೆ ನಾನು 8 ಚೈನ್ಗಳನ್ನ ಇಲ್ಲಿ ಹಾಕೋತಾ ಇದ್ದೀನಿ. 8 ಚೈನ್ಗಳನ್ನ ಹಾಕೋತಾ ಇದ್ದೀನಿ. 8 ಚೈನ್ನ ಹಾಕಿ ಸೂಜಿಗೆ 2 ಸತಿ ದಾರನ ಸುತ್ಕೋಬೇಕು. ಸೂಜಿಗೆ 2 ಸತಿ ದಾರನ ಸುತ್ಕೋಬೇಕು. 5 ಚೈನ್ ಗ್ಯಾಪ್ ಆಗುವಷ್ಟು, 8 ಚೈನ್ ಆಗುವಷ್ಟಲ್ಲ, 5 ಚೈನ್ ಎಲ್ಲಿಗೆ ತನಕ ಬರುತ್ತೋ ಸೊ ಅಲ್ಲಿ ತನಕ ಗ್ಯಾಪನ್ನು ಬಿಟ್ಟು ನಾವಿಲ್ಲಿ ಬಟ್ಟೆಗೆ ಚುಚ್ಚಿ ದಾರ ತಂದು ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ತ್ರಿಬಲ್ ಕ್ರೋಶ ಕಂಬ ಆದಮೇಲೆ 1 2 3 and 4, 4 ಚೈನ್ನ hockey back ಸೈಡಿಗೆ ಟರ್ನ್ ಮಾಡ್ಕೋಬೇಕು. ಬ್ಯಾಕ್ ಸೈಡಿಗೆ ಟರ್ನ್ ಮಾಡಿ ಆ 8 ಚೈನ್ಗಳನ್ನ ಹಾಕಿರ್ತೀವಲ್ಲ ಅದರಲ್ಲಿ 4ನೇ ಚೈನ್ ಗ್ಯಾಪ್, ಎಲ್ಲಿ 4ನೇ ಚೈನ್ ಬರುತ್ತೋ ಸೊ ಅಲ್ಲಿಗೆ ಹೋಗಿ ದಾರಾನ ತಂದು 2 ದಾರ ಇರುತ್ತೆ ನೀಡಲ್ ಮೇಲೆ, ಆ 2 ದಾರಾನ ಒಂದು ಮಾಡ್ಕೋಬೇಕು.
ಎರಡು ದಾರನ ಒಂದು ಮಾಡ್ಕೋಬೇಕು. ಅಲ್ಲಿಂದ ಒಂದು ಸಿಂಗಲ್ ನಾಟ್ನ ಹಾಕ್ಕೋಬೇಕು, ಒಂದು ಸಿಂಗಲ್ ಕ್ರೋಶ, ಒಂದು ಚೈನ್ ಹಾಕಿ ನೀಡಲ್ ಮೇಲೆ ಒಂದು ಸತಿ ದಾರನ ಸುತ್ಕೋಬೇಕು. ಆ ಮೊದಲ ಮೇಲ್ಗಡೆ ಇರುತ್ತಲ್ಲ 4 ಚೈನ್ ಗ್ಯಾಪು, ಸೊ ಅಲ್ಲಿ ಹೋಗಿ ದಾರ ತಂದು ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕು. ಇದೇ ರೀತಿ ಮೇಲ್ಗಡೆ ಮತ್ತು ಕೆಳಗಡೆ ಒಟ್ಟು 20 ಹಾಫ್ ಡಬಲ್ ಕ್ರೋಶನ ಮಾಡಿ ತೋರಿಸ್ತೀನಿ. ನೋಡಿ, ಎರಡು ಸೈಡಲ್ಲಿ ನಾನು ಹಾಫ್ ಡಬಲ್ ಕ್ರೋಶಗಳನ್ನ ಮಾಡಿದ್ದೀನಿ. ಮೇಲ್ಗಡೆ 10, ಕೆಳಗಡೆ 10, ಒಟ್ಟು 20 ಹಾಫ್ ಡಬಲ್ ಕ್ರೋಶಗಳನ್ನ ಇಲ್ಲಿ ಮಾಡ್ಕೊಂಡಿದ್ದೀನಿ. ಇದು ಟ್ವಿಸ್ಟೆಡ್ ಅನಿಸುತ್ತೆ ನಿಮಗೆ, ಬಗ್ಗಿಸ್ಬೇಕಾದ್ರೆ ನೀಟಾಗಿ ಬರಲ್ಲ ಅನಿಸುತ್ತೆ. ಸೊ ಇಲ್ಲಿ ಮೊದಲು ಒಂದು ಚೈನ್ನ ಹಾಕ್ಕೋಬೇಕು, ಒಂದು ಚೈನ್ನ ಹಾಕ್ಕೋಬೇಕು. ಇವಾಗ ನೀವು ಇದನ್ನು ಟರ್ನ್ ಮಾಡ್ಕೋಬೋದು. ಟರ್ನ್ ಮಾಡಿಕೊಂಡು ಕೆಳಗಡೆ ಇಲ್ಲೊಂದು 4 ಚೈನ್ ಇರುತ್ತಲ್ಲ, ಸೊ 4 ಚೈನ್, ಸೊ ಅಲ್ಲಿ ಒಂದು ಸಿಂಗಲ್ ಕ್ರೋಶನ ಹಾಕೋಬೇಕು, ಅಲ್ಲಿ ಒಂದು ಸಿಂಗಲ್ ಕ್ರೋಶನ ಹಾಕೋಬೇಕು. ಅಲ್ಲಿ ಒಂದು ಸಿಂಗಲ್ ಕ್ರೋಶನ ಹಾಕ್ಕೊಂಡು ಇಲ್ಲಿ ಮಿಡಲಲ್ಲಿ ಸ್ಪೇಸ್ ಇರುತ್ತೆ, ಮೇಲ್ಗಡೆ ಸ್ವಲ್ಪ ಕೆಳಗಡೆ ಸ್ವಲ್ಪ, ಸೊ ಅಲ್ಲಿ ಸ್ಪೇಸ್ ಕಾಣಿಸುತ್ತಲ್ಲ ಸ್ವಲ್ಪ, ಅಲ್ಲಿ ಒಂದು ಸಿಂಗಲ್ ಕ್ರೋಶನ ಹಾಕೋಬೇಕು. ಎರಡು ಹಾಫ್ ಡಬಲ್ ಕ್ರೋಶಗಳ ಮಧ್ಯೆ ಗ್ಯಾಪ್ ಸ್ವಲ್ಪ ಕಾಣಿಸುತ್ತೆ, ಸೊ ಅದನ್ನು ಮೇಂಟೈನ್ ಮಾಡೋಕ್ಕೋಸ್ಕರ ಒಂದು ಸಿಂಗಲ್ ಕ್ರೋಶ ಹಾಕಿ 2 ಚೈನ್ನ ಹಾಕೋಬೇಕು. 2 ಚೈನ್ ಹಾಕಿ ಒಂದು ಸತಿ ದಾರನ ಸುತ್ತಿ ಮೊದಲ ಹಾಫ್ ಡಬಲ್ ಕ್ರೋಶದ ಮೇಲೆ ಚೈನ್ ಗ್ಯಾಪ್ ಕಾಣಿಸುತ್ತೆ, ಅಲ್ಲಿ ಹೋಗಿ ದಾರನ ತಂದು ಎರಡು ದಾರ ಒಂದು ಮಾಡ್ಕೋಬೇಕು, ಮತ್ತೆರಡು ದಾರನ ಒಂದು ಮಾಡ್ಕೋಬೇಕು, ಡಬಲ್ ಕ್ರೋಶ ಕಂಬ. ಇದೇ ರೀತಿ ನಾವು ಒಟ್ಟು 10 ಡಬಲ್ ಕ್ರೋಶ ಕಂಬನ ಇಲ್ಲಿ ಮಾಡ್ಕೋಬೇಕು. 10 ಡಬಲ್ ಕ್ರೋಶ ಕಂಬಗಳನ್ನ ಇಲ್ಲಿ ಹಾಕೊಂಡು ಹೋಗಬೇಕು. ಎಲ್ಲೂ ಕಂಬಗಳನ್ನ ಸ್ಕಿಪ್ ಮಾಡ್ಕೋಬೇಡಿ. ಪ್ರತಿ ಕಂಬದ ಮೇಲೂ ಇಲ್ಲಿ 10 ಹಾಫ್ ಡಬಲ್ ಕ್ರೋಶ ಹಾಕಿರ್ತೀವಲ್ಲ, ಆ 10 ಹಾಫ್ ಡಬಲ್ ಕ್ರೋಶಗಳ ಮೇಲೆ ನಾವು ಇಲ್ಲಿ ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕು. 10 ಡಬಲ್ ಕ್ರೋಶ ಕಂಬ ಆದಮೇಲೆ 3 ತ್ರಿಬಲ್ ಕ್ರೋಶ ಕಂಬನ ಹಾಕೋಬೇಕು. ಸೊ ಅದು ಲೀಫ್ ಶೇಪ್ ಅನ್ನೋದು ನೀಟಾಗಿ ಬರಬೇಕು ಅಂತಂದರೆ 3 ತ್ರಿಬಲ್ ಕ್ರೋಶ ಕಂಬನ ಹಾಕೋಬೇಕು.
ಸೂಜಿಗೆ 2 ಸತಿ ದಾರನ ಸುತ್ತಿ ಹಾಫ್ ಡಬಲ್ ಕ್ರೋಶದ ಗ್ಯಾಪಲ್ಲಿ ಹೋಗಿ ದಾರಾನ ತರಬೇಕು. ದಾರನ ತಂದು 2 ದಾರ ಒಂದು ಮಾಡ್ಕೋಬೇಕು, ಮತ್ತೆರಡು ದಾರ ಒಂದು ಮಾಡ್ಕೋಬೇಕು, ಕೊನೆಯಲ್ಲಿರೋ 2 ದಾರ ಕೂಡ ಒಂದು ಮಾಡ್ಕೋಬೇಕು. ತ್ರಿಬಲ್ ಕ್ರೋಶ ಕಂಬ, 3 ತ್ರಿಬಲ್ ಕ್ರೋಶ ಕಂಬನ ಹಾಕೋಬೇಕು. ಈ ಡಿಸೈನ್ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ಹಾಗೆ ಕ್ರೋಶ ಕುಚ್ಚು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಆನ್ಲೈನ್ ಕ್ಲಾಸ್ ಅವೈಲೇಬಲ್ ಇದೆ. ನಾನು ಸ್ಕ್ರೀನ್ ಮೇಲೆ ನಂಬರ್ನ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ನ ಮಾಡ್ಬೋದು. ವಾಟ್ಸಪ್ಪಲ್ಲಿ ಮೆಸೇಜ್ ಅಥವಾ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ 3 ತ್ರಿಬಲ್ ಕ್ರೋಶ ಕಂಬ ಆದಮೇಲೆ ಇದನ್ನು ಬಟ್ಟೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡ್ಕೊಂಡ ನಂತರ ನೋಡಿ ಈ ರೀತಿ ಬರುತ್ತೆ. ಚೂರು ಸೆಟ್ ಮಾಡ್ಕೋಬೋದು. ಇದನ್ನು ಕೆಳಗಡೆ ಬೇಕಾದರೆ ನಿಮಗೆ ಅದು ಮೇಲ್ಗಡೆ ಎದ್ದಾಗೆ ಕಾಣಿಸುತ್ತದೆ ಅಂದರೆ ಒಂಚೂರು ಗ್ಲೂ ಹಾಕಿ ಅಂಟಿಸ್ಕೊಳ್ಳಿ. ಸೊ ಅದು ಮತ್ತೆ ನೀಟಾಗಿ ಬರುತ್ತೆ. ಅದು ನೋಡ್ಬೋದು, ಇಲ್ಲಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ನೋಡಿ, ಮೂವ್ ಆಗ್ತಾ ಇಲ್ಲ ಅದು. ಓಕೆ, ಸೊ ನೀವಿಲ್ಲಿ 4 ಚೈನ್ ಗ್ಯಾಪಲ್ಲಿ ಕುಚ್ಚನ್ನು ಕಟ್ಟಿ ತೋರಿಸ್ತೀನಿ. ಸೊ ಇಲ್ಲಿ 4 ಚೈನ್ ಗ್ಯಾಪ್ ನಿಮಗೆ ಕುಚ್ಚು ಬೇಡ ಅಂದರೆ ಡೈರೆಕ್ಟಾಗಿ ಅಲ್ಲಿ ಲಾಕ್ ಮಾಡಿದ ತಕ್ಷಣ 8 ಚೈನ್ ಹಾಕಿ ಇದೇ ರೀತಿ ಮಾಡ್ಕೊಂಡು ಹೋಗ್ಬೋದು. ಕುಚ್ಚು ಬೇಕು ಅನ್ನೋರು ಈ ರೀತಿ ಮಾಡಿ ನೋಡ್ಬೋದು. ಇಲ್ಲಿ 157 ದಾರದಿಂದ ಕುಚ್ಚನ್ನು ಕಟ್ಕೊಂಡಿದ್ದೀನಿ. ಮೀಡಿಯಮ್ ಲೆಂತಲ್ಲಿ ಕುಚ್ಚನ್ನು ಕಟ್ಟಿದ್ದೀನಿ. ಈ ಡಿಸೈನ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ವೀಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ, ಆದಷ್ಟು ವೀಡಿಯೋನ ಶೇರ್ ಮಾಡಿ. ಕುಚ್ಚು ಹಾಗೆಯೇ ಆರಿ ವರ್ಕ್ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇರುವವರು ಸ್ಕ್ರೀನ್ ಮೇಲೆ ನಂಬರ್ನ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ನ ಮಾಡಿ. ಹಾಗೆ ಈ ಡಿಸೈನ್ಗೆ ಬಂದು 450ಯಿಂದ 550 ತನಕನೂ ಚಾರ್ಜ್ ಮಾಡ್ಕೋಬೋದು. ಪ್ಲೇಸಸ್ಗಳು ಡಿಪೆಂಡ್ ಆಗುತ್ತೆ, ನೋಡ್ಕೊಂಡು ಚಾರ್ಜಸ್ನ ಮಾಡಿ. Thank you.